ಎಲ್ರಿಗೂ ನಮಸ್ಕಾರ. ಇವತ್ತು ಶೇಂಗಾನ ಬೇಯಿಸ್ತಾ ಇದ್ದೀವಿ. ಶೇಂಗಾ ನೋಡಿ ತೊಳೆಯೋದಕ್ಕೆ ಅಂತ ಇಟ್ಟಿರೋದು. ಶೇಂಗಾನ ಕ್ಲೀನಾಗಿ ಒಂದು ಎರಡು ಮೂರು ಸರಿ ತೊಳೆದೇ ಬೇಯಿಸಬೇಕು. ಇಲ್ಲಾಂದರೆ ಅದರಲ್ಲಿರೋ ಮಣ್ಣು ಬೇಯಿಸಿದಾಗ ಎಲ್ಲ ಮಿಕ್ಸ್ ಆಗಿಬಿಟ್ಟು ಆಮೇಲೆ ನಮಗೆ ತಿನ್ನೋವಾಗ ಕಲ್ಲು ಮಣ್ಣು ಥರ ಫೀಲ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನೀಟಾಗಿ ಒಂದು ಎರಡು ಮೂರು ಸಲ ತೊಳೆದು ಬೇಯೋದಕ್ಕಿಡಬೇಕು. ಅಮ್ಮ ಕ್ಲೀನಾಗಿ ತೊಳಿತಾ ಇದ್ದಾರೆ. ಇದು ಶೇಂಗಾ ನೋಡಿ, ಫಸ್ಟ್ ಟೈಮು ಶೇಂಗಾ ನಾವು ಹೊಲದಲ್ಲಿ ಹಾಕಿದಾಗ ಅದನ್ನು ಬಿಡಿಸೋದಕ್ಕೆ ಮಿಷಿನಲ್ಲಿ ತರಿಸಿದ್ದು. ಅದು ಅಂದರೆ ಕೂಲಿ ಆಳುಗಳನ್ನ ಇಟ್ಟು ಕೈಯಲ್ಲಿ ತರಿಸಿರಲಿಲ್ಲ, ಮಿಷಿನಲ್ಲಿ ಓಡಿಸಿರೋದ್ರಿಂದ ಮಿಸ್ಸಾಗಿ ಅಲ್ಲಲ್ಲಲ್ಲಿ ಕಾಯಿ ಬಿದ್ದಿರ್ತಾವಲ್ಲ, ಮಿಷಿನಲ್ಲಿ ಹೊಡೆದಾಗ ಮಾಮೂಲಿ ಅದು ಬಿದ್ದಿರುತ್ತಲ್ಲ, ಆ ಬಿದ್ದಿರೋ ಕಾಳಿಂದ ಮತ್ತೆ ಗಿಡಗಳು ಹುಟ್ಟಿದ್ದಾವೆ, ಮತ್ತು ಶೇಂಗಾ ಗಿಡಗಳು ತುಂಬ ಜಾಸ್ತಿ ಹುಟ್ಟಿದ್ದಾವೆ. ಅದನ್ನು ಇವಾಗ ಕಿತ್ಕೊಂಡು ಬಂದಿರೋದು. ಏನಪ್ಪ ಅಂತೇಳಿದ್ರೆ, ತರಿಯೋವಾಗ ಏನಾಗುತ್ತೆ, ಕ ಮನೆ ಕೆಲಸದವರೇ ತರಿಯೋವಾಗ ಆಳುಗಳ್ನಿಟ್ಟು ತರಿಸೋವಾಗ ಕ್ಲೀನಾಗಿ ತರಿದಿರ್ತಾರೆ, ಜಾಸ್ತಿ ಕಾಯಿ ಉದುರಿರಲ್ಲ ಕೆಳಗೆ ಭೂಮಿ ಮೇಲೆ. ಬಟ್ ಇದು ಮಿಷಿನಲ್ಲಿ ಆಗಿರೋದ್ರಿಂದ ನಮ್ಮ ಕೈಗೆ ಸಿಗೋದು ಮುಕ್ಕಾಲು ಭಾಗ ಆದರೆ ಕಾಲು ಭಾಗ ಹಾಳಾಗಿರುತ್ತೆ. ಸೊ ಅದರಿಂದ ಸಿಕ್ಕಿರೋದು. ಅದಕ್ಕೆ ಬೇಯಿಸ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಬೇಯೋಕೆ ಇಟ್ಟಿದ್ದಾರೆ. ಕಾಯಿ ಮುಚ್ಚೋವರೆಗೂ ಅಲ್ಲಿವರೆಗೂ ನೀರು ಹಾಕಬೇಕು. ನೀರು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಒಂದು ಮೂರು ವಿಷಲ್ ಹೊಡೆಸಿದ್ರೆ ಸಾಕು. ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮನೇಲಿ ಇಲ್ಲಿ ಜಾಸ್ತಿ ಕಲ್ಲುಪ್ಪನ್ನೇ ಯೂಸ್ ಮಾಡೋದು. ತುಂಬ ಒಳ್ಳೆಯದು ಕಲ್ಲುಪ್ಪು ಯೂಸ್ ಮಾಡೋದು. ಆ ಸಣ್ಣ ಉಪ್ಪು ತಗೊಂಡು ಬಂದು ಯೂಸ್ ಮಾಡೋದು ಅದು ಚ ಸರಿ ಹೋಗಲ್ಲ. ಕಲ್ಲುಪ್ಪು ಎಲ್ತ್ಗೂ ತುಂಬ ಒಳ್ಳೆಯದು. ಸೊ ಇದನ್ನು ಇಟ್ಬಿಟ್ಟು ಮೂರು ವಿಷಲ್ ಹೊಡೆಸಿರೋದು. ನಾನು ಶೇಂಗಾ ಗಿಡ ತೋರಿಸ್ತೀನಿ ನೋಡಿ ನಿಮಗೆ. ಇದು ಶೇಂಗಾ ಗಿಡ. ಕೆಳಗಡೆ ಈ ಕಾಯಿ ಇರುತ್ತೆ, ಅದು ಮಣ್ಣಲ್ಲಿ ಮುಚ್ಚೋಗಿರುತ್ತೆ, ಈ ಗಿಡ ಮಾತ್ರ ಕಾಣಿಸ್ತಿರುತ್ತೆ. ಗೊತ್ತಿಲ್ಲದೆ ಇರೋರಿಗೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ಅಷ್ಟೇ. ನಮಗೇನು ಗೊತ್ತಿಲ್ವಾ ತೋರಿಸ್ತಿದ್ದಾರೆ ಅಂತ ಎಲ್ಲ ಅಂದ್ಕೊಳ್ಬೇಡಿ. ಸೊ ಶೇಂಗಾ ನಾವು ದಾವಣಗೆರೆಯಲ್ಲೆಲ್ಲ ದೊಡ್ಡ ದೊಡ್ಡ ಸಿಟಿಗಳಿಗೆ ಹೋದಾಗ ಸೊ ಕವರಲ್ಲಿ ಹತ್ತು ರೂಪಾಯಿ ಚಿಕ್ಕ ಚಿಕ್ಕ ಪ್ಯಾಕಲ್ಲಿ ಹಾಕಿ ಮಾರ್ತಾ ಇರ್ತಾರೆ. ಆವಾಗ ಎಷ್ಟೊಂದು ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ ನೋಡಿ. ನಮ್ಮ ಮನೇಲಿದ್ದಾಗ ನಮಗೆ ಜಾಸ್ತಿ ತಿನ್ನಬೇಕಂತ ಅನಿಸಲ್ಲ. ಹೊರಗಡೆ ಹೋದಾಗ ಸಿಗೋದು ದುಡ್ಡು ಕೊಟ್ಟು ತೊಗೊಳ್ಳೋದಿರುತ್ತಲ್ಲ, ಅದನ್ನು ಒಂದು ಒಂದು ಹತ್ತು ರೂಪಾಯಿ ಒಂದು ಪ್ಯಾಕ್ ತೊಗೊಂಡು ತಿಂದ್ರೂ ಸಾಲಲ್ಲ, ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಶೇಂಗಾ ತುಂಬ ಹೆಲ್ತಿ ಕೂಡ, ಅಂದರೆ ಅದನ್ನು ಕೂಡ ಎಷ್ಟು ಬೇಕೋ ಅಷ್ಟೇ ತಿನ್ನಬೇಕು. ಸೊ ಕೆಲವರು ಹುರ್ಕೊಂಡು ತಿಂತಾರೆ, ಕೆಲವರು ಬೇಯಿಸ್ಕೊಂಡು ಈ ಥರ ಬೇರೆ ಬೇರೆ ರೀತಿಯಾಗಿ ಮಾಡಿಕೊಂಡು ತಿಂತಾರೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ, ವ್ಯೂಸ್ ಬರ್ತಿದೆ ಬಟ್ ಸಬ್ಸ್ಕ್ರೈಬರ್ಸ್ ಆಗ್ತಿಲ್ಲ. Please subscribe my channel. Thank you so much ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ.